ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ರಿಗೂ ನಮಸ್ಕಾರ. ವೇದಾಂತರಂಗದಲ್ಲಿ ವೇದಗಳಲ್ಲಿ ಏನು ಹೇಳಿದ್ದಾರೆ ದೇವ್ರ ಬಗ್ಗೆ, ಧರ್ಮದ ಬಗ್ಗೆ, ಪುಣ್ಯದ ಬಗ್ಗೆ ಅನ್ನೋದನ್ನು ತಿಳಿಸ್ಕೊಟ್ಟೆ. ಇವತ್ತು ಪಾಪ ಅಂದ್ರೇನು? ನಾವು ಹೇಳ್ತೀವಲ್ಲ ಪಾಪ ಪುಣ್ಯ, ಪುಣ್ಯ ಅಂದ್ರೇನು ಅಂತ ನಾನು ಕಳೆದ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೆ. ಈಗ ಪಾಪ ಅಂದ್ರೇನು ಅನ್ನೋದನ್ನು ವೇದದಲ್ಲಿ ಏನು ಹೇಳಿದ್ದಾರೆ ಪಾಪ ಅಂತಂದರೆ ಅನ್ನೋದನ್ನು. ಪುಣ್ಯಕ್ಕೆ ವಿರುದ್ಧವಾದ ಸುಳ್ಳು ಹೇಳೋದು ಮುಂತಾದ ವಿಷಯಗಳಿಗೆ ಪಾಪ ಅಂತ ಕರೀತಾರೆ, ಹೌದಲ್ವಾ? ಪರೋಪೇಹಿ ಮನಸ್ಪಾಪ ಕಿಮಶಸ್ತಾನಿ ಶಂಸಸಿ ಪರೇಹಿನತ್ವಾ ಕಾಮಯೇ ವೃಕ್ಷಾನ್ ವನಾನಿ ಸಂಚರ ಗೃಹೇಶು ಗೋಷು ಮೇ ಮನಃ ಅಂತ ಅಥರ್ವವೇದದಲ್ಲಿ ತಿಳಿಸಿದ್ದಾರೆ. ಅವಿದ್ಯಾದಿ ಅವಗುಣಗಳನ್ನು ದಾನ ಮಾಡೋದು ಪಾಪಕರ್ಮ. ಅಂದರೆ ಒಳ್ಳೆ ಗುಣ ಹೇಳ್ಕೊಡೋದಲ್ಲ, ವಿದ್ಯೆ ಹೇಳ್ಕೊಡೋದಲ್ಲ, ಕೆಟ್ಟ ಕೆಟ್ಟದನ್ನು ಹೇಳ್ಕೊಡ್ತಾರಲ್ಲ ಅದನ್ನು ಪಾಪ ಅಂತ ಕರೀತಾರೆ. ಸುಳ್ಳು ಹೇಳೋದು, ಡಂಬಾಚಾರ, ಇವೆಲ್ಲ ಪಾಪ. ಈ ಅವಿದ್ಯೆ, ವೇದವಿದ್ಯೆ ಯಾರಿಗಿರಲ್ವೋ ಅದು ವೇ ಅವಿದ್ಯೆ ದೂರ ಆಗುತ್ತೆ, ಆಯಿತಾ? ಅವಿದ್ಯೆ ಅಜ್ಞಾನಗಳು ಪ್ರಪಂಚದಲ್ಲಿ ಅತ್ಯಂತ ಪ್ರಬಲವಾದ ಶತ್ರುಗಳು ಅಂತ ಹೇಳ್ಬೋದು. ನೋಡಿ, ಮನುಷ್ಯನಿಗೆ ವಿದ್ಯೆ ಇದ್ದರೆ ಅವನು ಎಲ್ಲಿ ಬೇಕಾದರೂ ಗೆಲ್ತಾನೆ, ಹೌದಾ? ವಿದ್ವಾನ್ ಸರ್ವತ್ರ ಪೂಜ್ಯತೆ. ಅದೇ ವಿದ್ಯೆ ಇಲ್ಲದವ ಅವಿದ್ಯೆ, ವಿದ್ಯೆ ಅಂದ ತಕ್ಷಣ ಅಕಾಡೆಮಿಕ್ಸ್ ಅನ್ಕೊಂಬೇಡಿ. ವೇದ ವಿದ್ಯೆ, ಧರ್ಮ ಕರ್ಮಗಳನ್ನು ತಿಳಿದುಕೊಂಡಿರೋಂತಕ್ಕಂಥವನು, ಸತ್ಯಾಸತ್ಯತೆಯನ್ನು ಅರಿತಕ್ಕ ಅರಿತಿರ್ತಕ್ಕಂಥವನು, ಆಯಿತಾ? ಆ ಅವಿದ್ಯೆ, ಅಜ್ಞಾನ ಇವುಗಳು ಪ್ರಪಂಚದಲ್ಲಿ ಬಹಳ ಸ್ಟ್ರಾಂಗ್ ಎನಿಮೀಸ್ ಅಂತ ಹೇಳ್ಬೋದು ಅವ್ರನ್ನ. ಎಲ್ಲ ಪಾಪಗಳಿಗೂ ಮೂಲ ಕಾರಣ ಅಜ್ಞಾನನೇ. ನಮಗೆ ತಿಳುವಳಿಕೆ ಇಲ್ಲದಿದ್ರೇ ನಾವು ಪಾಪ ಮಾಡೋದು. ಇದು ಮಾಡೋದ್ರಿಂದ ಈ ರೀತಿ ತೊಂದರೆ ಆಗುತ್ತೆ ಅನ್ನೋ ಒಂದು ತಿಳುವಳಿಕೆ, ಸಣ್ಣ ತಿಳುವಳಿಕೆ ಇದ್ರೂ ಸಾಕು, ನಾವು ಆ ಕೆಲಸ ಮಾಡೋದಿಲ್ಲ. ವೇದ ವಿದ್ಯೆಯ ಪ್ರಭಾವ ಕ್ಷೀಣವಾಗತೊಡಗಿದಂತೆ ದುರಾಚಾರಿಗಳು, ಡಂಬಾಚಾರಿಗಳು, ಮಿಥ್ಯಾವಾದಿಗಳು, ಮಿಥ್ಯಾಭಿಮಾನಿಗಳು, ಪಾಪಿಗಳು ಅವರೆಲ್ಲ ತಮ್ಮ ತಮ್ಮ ಪಾದದ ಪೂಜೆ ಮಾಡಿಸ್ಕೊಳ್ಳೋಕೆ ಶುರು ಮಾಡಿದ್ರು. ಅರ್ಥ ಮಾಡ್ಕೊಳ್ಳಿ, ಅದೆಷ್ಟು ಚೆನ್ನಾಗಿದೆ ಅಂತಂದರೆ, ಈ ಪಾದ ಪೂಜೆ ಮಾಡಿಸ್ಕೊಳ್ಳೋದು ಒಂದೇ ಅಲ್ಲ, ಇದರಲ್ಲೇ ನಿಮ್ಗೆ ಒಳ್ಳೇದಾಗತ್ತೆ ಅಂತ ಬೇರೆ ಹೇಳ್ತಾರೆ. ಟಿ ವಿ ಹಾಕಿ ನೋಡಿ, ಅದು ಯಾರೋ ಏನೋ, ನಾನೇ ಮಹರ್ಷಿ ನಾನೇ ಬ್ರಹ್ಮರ್ಷಿ ಅಂತ ಹೇಳಿ ಹೂವಿನ ಹಾರದಲ್ಲಿ ಅವ್ರಿಗೆ ಹೂವಿನಲ್ಲಿ ಅವ್ರಿಗೆ ಸ್ನಾನ ಮಾಡಿಸಿ ಅವ್ರ ಕಾಲು ತೊಳೆದು ಅವ್ರನ್ನ ದೇವರು ಅಂಥೇಳಿ ಪೂಜಿಸ್ಕೊಳ್ಳೋ ಲೆವೆಲಿಗೆ ತಂದಿಟ್ಕೊಂಡಿರ್ತಾರೆ. ಅವರು ಎಂಥ ಪಾಪಿಗಳು ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಪಾಪ ಜನ ಅವರನ್ನು ನೋಡಿ ಮೋಸ ಹೋಗ್ತಾರೆ, ಅವ್ರ ದೇವರು ಅನ್ನೋ ಹಾಗೆ ಎಷ್ಟು ಕಡೆ ಅವ್ರುಗಳಿಗೆ ಅನ್ಯಾಯ ಆಗಿರುತ್ತೆ. ಯಾಕೆಂದರೆ ಜನಗಳಿಗೆ ಅವಿದ್ಯೆ, ಇವನು ಡಂಬಾಚಾರಿ ಮಾಡ್ತಿರೋದು ಪಾಪ ಕರ್ಮ. ಈ ಅವಿದ್ಯೆಯೂ ಶತ್ರುವೇ, ಮಾಡ್ತಾ ಇರೋ ಡಂಬಾಚಾರವೂ ಶತ್ರುವೇ. ಹೌದಾ? ಇವನ್ನೇ ಪಾಪ ಅಂತ ಕರೆದಿರ್ತಕ್ಕಂಥದ್ದು. ಜನವರು ಸಾರಿ ಜನರು ಇಂಥವ್ರಿಗೆ ವಶರಾದಾಗ, ನಾನು ಆವಾಗಲೇ ಹೇಳಿದ್ದೆ ಹಿಂದಿನರಲ್ಲಿ, ಚೋರ್ ಗುರು ಚಂಡಾಲ್ ಶಿಷ್ಯ ಅಂತ. ಹೇಗೆ ಗುರು ಚೋರ ಕಳ್ಳ ಅಂದಮೇಲೆ ಶಿಷ್ಯ ಚಂಡಾಲನೇ. ವಿದ್ಯೆ, ಬಲ, ಬುದ್ಧಿ, ಪರಾಕ್ರಮ, ಶೌರ್ಯ ಮುಂತಾದ ಒಳ್ಳೆಯ ಗುಣಗಳೆಲ್ಲ ನಷ್ಟ ಆಗುತ್ತೆ. ಆನಂತರ ಅವ್ರೇನು ಮಾಡ್ತಾರೆ, ವಿಷಯದಲ್ಲೇ ಆಸಕ್ತರಾಗ್ಬಿಟ್ಟು ಮಾಂಸ ತಿನ್ನೋದು, ಮದ್ಯ ಕುಡಿಯೋದು, ಇವರೆಲ್ಲ ಕದ್ದು ಕದ್ದು ತಿನ್ನೋಕ್ಕೆ ಶುರು ಮಾಡ್ತಾರೆ. ಅದರಲ್ಲಿ ಒಬ್ಬ ವಾಮ ಮಾರ್ಗವನ್ನು ಪ್ರಚುರಪಡಿಸ್ತಾನೆ. ಶಿವವಾಚ, ಪಾರ್ವತ್ಯುವಾಚ, ಭೈರವವಾಚ ಅಂತ ಎಲ್ಲ ಹೆಸರು ಬರೆದುಬಿಟ್ಟು ತಂತ್ರ ಗ್ರಂಥಗಳನ್ನೆಲ್ಲ ರಚಿಸಿಬಿಡ್ತಾನೆ. ಅವುಗಳಲ್ಲಿ ಎಂಥೆಂಥ ವಿಚಿತ್ರ ಲೀಲೆ ಇದೆ ಅಂತಂದರೆ, ದೇವರನ್ನೇ ಕೆಟ್ಟ ದಾರಿಗೆ ತಂದು ಅಲ್ಲಿ ಬರೆದು ಹಾಕ್ಬಿಟ್ಟಿರ್ತಾರೆ. ಪಾಪದಿಂದ ತುಂಬಿರ್ತಕ್ಕಂಥ ಮಾತುಗಳನ್ನೆಲ್ಲ ಬರೆದು ಬಿಟ್ಟಿರ್ತಾರೆ ಅದರಲ್ಲಿ. ನಿಜ ಹೇಳಬೇಕು ಅಂದರೆ ಅದನ್ನು ನೋಡಿಕೊಂಡು ಅಯ್ಯೋ ದೇವರೇ ಹಿಂಗೆ ಮಾಡಿದಾನೆ ನಾವೇನು ಅನ್ನೋ ಮಟ್ಟಕ್ಕೆ ನಮ್ಮನ್ನು ತಬ್ಬಿಬ್ಬು ಮಾಡ್ತಕ್ಕಂಥ ಕೆಲಸ ಮಾಡಿಬಿಟ್ಟಿರ್ತಾರೆ. ಈ ಥರ ಬರೆದು ಇಲ್ಲದನ್ನೆಲ್ಲ ಬರೆದು ಇಂಥ ಕೆಲಸ ಮಾಡ್ತಾರೆ. ತಂತ್ರಗಳ ಶಾ ತಂತ್ರಶಾಸ್ತ್ರಗಳನ್ನೆಲ್ಲ ಮಾಡಿಟ್ಟಿರ್ತಾರೆ. ಈ ರೀತಿಯಾಗಿ ಸುಳ್ಳು ಹೇಳೋ ಮನುಷ್ಯ ಅವನಿಗೆ ಸತ್ಯ ಇಷ್ಟ ಆಗಲ್ಲ. ಯಾಕೆಂದರೆ ಸತ್ಯ ಎಲ್ಲಿರುತ್ತೋ ಅಲ್ಲಿ ಸುಳ್ಳಿರಲ್ಲ, ಸುಳ್ಳಿರೋ ಕಡೆ ಸತ್ಯ ಇರಲ್ಲ. ಇದಕ್ಕೊಂದು ಕಥೆ ಹೇಳ್ತೀನಿ ಕೇಳಿ. ಒಂದು ಸರ್ತಿ ತುಂಬ ಇದೊಂದು ಕಥೆ, ಸತ್ಯ ಮತ್ತು ಸುಳ್ಳು ಫ್ರೆಂಡ್ಸ್ ಅಂತೆ ಒಂದು ಕಾಲದಲ್ಲಿ. ಹೀಗಿರಬೇಕಾದ್ರೆ ಸತ್ಯ ಮತ್ತು ಫ್ರೆಂಡು ಸಾರಿ ಸುಳ್ಳು ಇಬ್ಬರು ಹೋಗ್ತಾಯಿದ್ರು. ಅಲ್ಲಿ ಒಂದು ಒಳ್ಳೆ ಸ್ನಾನ ಮಾಡೋ ಜಾಗ ಇತ್ತು. ಸರಿ, ಸುಳ್ಳು ಹೇಳ್ದ, ಬಾ ಸ್ನಾನ ಮಾಡ್ಕೊಂಬರೋಣ ಅಂತ. ಸತ್ಯ ಹೇಳ್ದ, ಏ ಬೇಡ ಬರಲ್ಲಪ್ಪ. ಏ ಬಾರ, ನಾನು ನೀನಿಬ್ಬರು ಒಟ್ಟಿಗೆ ಹೋಗಿ ಬರೋಣ ಸ್ನಾನ. ಸರಿ, ಅಷ್ಟೊಂದು ಕರಿತಿದ್ದಾನಲ್ಲ ಫ್ರೆಂಡ್ ಅಂದ್ಬಿಟ್ಟು ಸತ್ಯ ಏನು ಮಾಡ್ತಾನೆ, ಸುಳ್ಳು ಜೊತೆ ಹೋಗ್ತಾನೆ.
ಸರಿ, ಇಬ್ಬರು ಬಟ್ಟೆ ಎಲ್ಲ ಬಿಚ್ಚಿ ಎತ್ತಿಟ್ಬಿಟ್ಟು ಸ್ನಾನಕ್ಕೆ ಇಳಿತಾರೆ. ಈ ಸುಳ್ಳು ಏನು ಮಾಡ್ತಾನೆ, ಸತ್ಯ ಸ್ನಾನಕ್ಕೆ ಇಳಿದ ತಕ್ಷಣ ಬಾಗ್ಲು ಹಾಕೊಂಬಿಟ್ಟು ಅದು ರೂಮ್ನ ಬಾಗ್ಲು ಹಾಕ್ಕೊಂಡು ಸೀದಾ ಸತ್ಯನ ಬಟ್ಟೆ ಹಾಕೊಂಡು ಹೋಗ್ತಾನೆ ಹೊರಗಡೆ. ಸತ್ಯನ ಬಟ್ಟೆ ಹಾಕೊಂಡು ಬಂದ ತಕ್ಷಣ ಏನಾಯಿತು, ಎಲ್ರೂ ಎಲ್ರಿಗೂ ನಾನೇ ಸತ್ಯ ನಾನೇ ಸತ್ಯ ಅಂತ ಹೇಳ್ಕೊಂಡ್ಬಿಟ್ಟು ಜನ ಎಲ್ಲ ಎಲ್ಲ ಜನ ನಂಬ್ಕೋತಾರೆ. ಅವಿದ್ಯೆ, ಅಜ್ಞಾನ ಅದಕ್ಕೆ ಕಾರಣ. ಸುಳ್ಳು ಯಾವುದು ಸತ್ಯ ಅದು ಪರೀಕ್ಷೆ ಮಾಡಲ್ಲ, ಸತ್ಯನ ಬಟ್ಟೆ ಹಾಕೊಂಡದಕ್ಕೆ ಅವನೇ ಸತ್ಯ ಅಂತ. ಸೊ ಎಲ್ಲಿ ಅಂದರೆ ಎಲ್ಲರೂ ಅವನನ್ನೇ ಸತ್ಯ ಅಂತ ನಂಬಿಡ್ತಾರೆ. ಇದೇನು ಎಷ್ಟು ಕರೆದ್ರು ಎಷ್ಟೊತ್ತಾದರೂ ಬರಲೇ ಇಲ್ವಲ್ಲ, ಎಷ್ಟು ಕರೆದ್ರು ಯಾರೂ ಬರಲಿಲ್ವಲ್ಲ ಅಂತ ಸತ್ಯ ಹಾಗೇನೆ ಬಾಗಿಲು ಹೊಡ್ಕೊಂಡು ಬರ್ತಾನೆ. ಬಂದು ಹೊರಗಡೆ ಬಂದಾಗ ಬಟ್ಟೆನೇ ಇರಲ್ಲ. ಅವನಿಗೆ ಗೊತ್ತಾಗುತ್ತೆ ಮೋಸ ಆಗಿದೆ ಅಂತ. ಇನ್ನೇನು ಮಾಡ್ತಾನೆ, ಹಾಗೆ ಬರ್ತಾನೆ. ನಂಗೆ ಆ ಸತ್ಯ ಸತ್ಯ ಯಾವಾಗಲೂ ಬೆತ್ತಲೆ, ಸತ್ಯಕ್ಕೆ ಏನು ಕವರಿಲ್ಲ. ಸೊ ಹೊರಗೆ ಬಂದ ತಕ್ಷಣ ಜನ ನಾ ಸತ್ಯ ಅಂದರೆ ನಂಬ್ತಾರ, ಇದು ಯಾವುದೋ ಇವನು ಸುಳ್ಳು, ಇವನು ಬೆಪ್ಪ ಅಂತಾರೆ, ಹುಚ್ಚ ಅಂತಾರೆ, ಅವನನ್ನು ಅಟ್ಟು ಕಳಿಸ್ತಾರೆ. ಅದಕ್ಕೆ ಸತ್ಯವಂತರಿಗಿದು ಕಾಲವಲ್ಲ, ಕಾಲ ಅಲ್ಲ ಇದು ಸತ್ಯವಂತರಿಗೆ. ಇಲ್ಲೇನಿದು ಸುಳ್ಳೇ ನಡೆಯೋದು. ಕಲಿಯುಗದಲ್ಲಿ ಸುಳ್ಳಿಗೆ ಪ್ರಾಮುಖ್ಯತೆ, ಸತ್ಯವಂತರನ್ನ ಯಾರನ್ನು ತಿರುಗೂ ನೋಡೋದಿಲ್ಲ ಆ ಥರ. ಅದಕ್ಕೆ ದೇವರು ಎಲ್ಲೂ ಕಂಡು ಬರೋ, ದೇವರಿಲ್ಲ ಅಲ್ಲ, ದೇವರು ಸತ್ಯ ಇಲ್ಲ ಸುಳ್ಳು ಅಂದ್ರೆ ದೇವರ ಆಸ್ಥಾನದಲ್ಲಿ ಇರೋದಿಲ್ಲ ಅಂತ ಅರ್ಥ. ಅದಕ್ಕೆ ಬಲ ಇಲ್ಲ, ಎಲ್ಲ ಬರೀ ಅನ್ಯಾಯಗಳು ನಡೀತಾ ಇರ್ತಕ್ಕಂಥದ್ದು. ಎಷ್ಟು ಅಲ್ವಾ ಹೀಗೆ ನಡೀತಾ ಇರೋದೇ ಹಾಗೆ. ಹೀಗೆ ವಾಮಮಾರ್ಗಗಳೇನು ಹೇಳ್ತಾರೆ ಅಂದರೆ, ವೇದಶಾಸ್ತ್ರ ಪುರಾಣಗಳೆಲ್ಲ ವೇಶ್ಯೆಯರಿಗೆ ಸಮ ಅಂತ ಹೇಳ್ತಾರೆ. ಶಾಂಭವಿ ಮುದ್ರೆ ಗುಪ್ತವಂಶದ ಸ್ತ್ರೀಗೆ ಸಮ ಅಂತ ಹೇಳ್ತಾರೆ ನೋಡಿ. ಇದೆಲ್ಲ ನಮಗೆ ತಂತ್ರಶಾಸ್ತ್ರದಲ್ಲಿ ಸಿಗುತ್ತೆ. ವಾಮಮಾರ್ಗಿಗಳು ಹೇಳ್ತಕ್ಕಂಥದ್ದು. ಬೇಕಾದಷ್ಟು ವಾಮಮಾರ್ಗಿಗಳಿದ್ದಾರೆ. ಈ ಒಂದು ವರ್ಗ ಇತ್ತು ಯಾವಾಗ ಈ ದರ್ಶನಗಳೆಲ್ಲ ಬರೋಕ್ಕೆ ನಮ್ಮ ಬರ ಬರ್ಬೇಕಾದ್ರೆ ಚಾರ್ವಾಕ ದರ್ಶನ ಇತ್ತು. ಅದು ಹಾಗೇನೆ ಅದು ಒಂಥರ ಏನಂತಂದರೆ, ಯಾರಿಗೆ ಯಾರು ಇಷ್ಟ ಆಗ್ತಾರೋ ಅವ್ರನ್ನ ಏನು ಬೇಕಾದರೂ ಮಾಡ್ಕೋಬೋದು. ಅಲ್ಲೇನು ಆ ತಾಯಿ ಮಗ ಅಣ್ಣ ತಂಗಿ ಅದು ಯಾವ ಭೇದ ಭಾವಗಳಿಲ್ಲ. ಗಂಡು ಹೆಣ್ಣಾದರೆ ಸರಿ, ಇಷ್ಟ ಆಯಿತು ಅಂದರೆ ಏನು ಬೇಕಾದ್ರೂ ಮಾಡು, ಆ ರೀತಿ ಇತ್ತು ಆ ಒಂದು ಚಾರ್ವಾಕ ಸಿಸ್ಟಮಲ್ಲಿ. ಹಾಗೆ ಏನಾಗುತ್ತೆ ಅಂದರೆ ಸತ್ಯಕ್ಕೆ ದೂರ ಇವೆಲ್ಲ. ಪಾಪಿ ತನ್ನ ಪಾಪಕೃತ್ಯ ಯಾರಿಗೂ ಗೊತ್ತಿಲ್ಲ ಅಂತ ಅಂದ್ಕೊಳ್ತಾನೆ, ಆದರೆ ಅದನ್ನು ಎಲ್ಲ ದೇವತೆಗಳಿಗೂ ಅದು ಗೊತ್ತಾಗ್ತಾ ಇರುತ್ತೆ, ಯಾಕೆ ನೋಡ್ತಿರ್ತಾರೆ. ಇವನು ಒಳಗಿರ್ತಕ್ಕಂಥ ಪರಮಾತ್ಮನಿಗೂ ಗೊತ್ತು, ಅದರಿಂದ ಏನು ತಪ್ಪಿಸ್ಕೊಳ್ಳೋದು. ಇವಾಗ ನಾವು ಈ ಕನಕದಾಸರ ಕತೆ ಗೊತ್ತಲ್ಲ, ದೇವ್ರು ಎಲ್ಲಿಲ್ವೋ ಅಲ್ಲಿ, ಅಲ್ಲ ದೇವರಲ್ಲ, ಎಲ್ಲಿ ಯಾರಿಗೂ ಕಾಣದೇ ಜಾಗದಲ್ಲಿ ಬಾಳೆಹಣ್ಣು ತಿನ್ಕೊಂಡು ಬನ್ನಿ ಅಂತ ಗುರುಗಳು ಕಳಿಸಿದಾಗ ಎಲ್ಲರೂ ಔಸಿಟ್ಕೊಂಡು ಅಲ್ಲಿ ಇಲ್ಲಿ ಮೂಲೆಯಲ್ಲಿ ಮುಚ್ಚಾಕೊಂಡು ತಿನ್ಕೊಂಬರ್ತಾರೆ ದಡ್ರು. ಕನಕದಾಸರಿಗೆ ಗೊತ್ತು ಎಲ್ಲೆಲ್ಲಿ ದೇವರೆಲ್ಲಿಲ್ಲ, ದೇವರೆಲ್ಲ ಕಡೆನೂ ಇದ್ದಾನೆ, ಹಾಗಾಗಿ ನಂಗೆ ತಿನ್ನೋಕ್ಕಾಗಲ್ಲ ಅಂತ ವಾಪಸ್ ತಗೊಂಬರ್ತಾರಂತೆ ಬಾಳೆಹಣ್ಣನ್ನು. ಅದು ನಿಮಗೆ ಗೊತ್ತಿದೆ ಕಥೆ. ಹಾಗೆ ನಾವು ಎಂಥ ಪಾಪ ಮಾಡ್ತಾಯಿದ್ದು ನಾವು ಅವ್ರಿಗೆ ಕಾಣಿಸಲ್ಲಿರ್ಗು, ಅಯ್ಯೋ ಪಕ್ಕದ ಮನೆಯವ್ರಿಗೆ ಗೊತ್ತಾಗಬಾರ್ದು ಮೆತ್ತಗೆ ಬಾಗ್ಲಾಕೊಂಡು ಮಾಡೋದು, ಅವ್ರ ಎದುರುಗಡೆ ಮನೆಗೆ ಕಾಣಿಸ್ಬಾರ್ದು ಅಂತ ಆಚೆ ಸಿ ಅವ್ರು ಯಾರಿಗೆ ಕಾಣಿಸ್ತಿದ್ರೆ ಅಷ್ಟೇ ಹೋಯ್ತು. ಭಗವಂತ ಇದ್ದಾನಲ್ಲ ನಮ್ಮೊಳಗಡೆನೆ, ಅವ್ರಿಗೆ ಕಾಣಿಸ್ತಾ ಇರಲ್ವ ನಾವು ಮಾಡೋ ತಪ್ಪೆಲ್ಲ. ಆ ಪಾಪ ಪ್ರಜ್ಞೆ ಒಂದು ಕಂಡ್ರೆ ಸಾಕು, ನಮಗೆ ಅರ್ಥವಾದರೆ ಸಾಕು, ನಾವು ತಪ್ಪು ಮಾಡಲ್ಲ. ಇದು ನಾವು ಮುಖ್ಯವಾಗಿ ಅರ್ಥ ಮಾಡ್ಕೊಳ್ಬೇಕಾಗಿರೋದೇ ಇದು. ಪಾಪ ಪ್ರಜ್ಞೆ ನಮ್ಮಲ್ಲಿ ಕಾಡ್ತಾ ಇದ್ದರೆ ಕಾಡುತ್ತೆ ಅವಾಗ. ಆಗ ಏನಾಗುತ್ತೆ, ನಾವು ಮಾಡೋಲ್ಲ, ತಪ್ಪು ಮಾಡಲ್ಲ. ಇಲ್ಲ ಅಂದರೆ ನಾವು ಮಾಡೋದು ಬರೀ ಹೀಗೆ ಇಂಥದ್ದೇ ನಾವು ಮಾಡೋದು, ಅವ್ರಿಗೆ ಕಾಣಿಸ್ಬಾರ್ದು ಇವ್ರಿಗೆ ಗೊತ್ತಾಗಬಾರ್ದು ಅಂತ ಮೇಲೆ ಹೊದಿಕೆ ಹಾಕ್ಕೊಂಡು ಕೆಲಸ ಮಾಡ್ತಾ ಇರ್ತೀವಿ, ಭಾಳ ಒಳ್ಳೆಯವರು ಅನ್ನೋ ಹಾಗೆ. ಆದರೆ ನಮಗೆ ಗೊತ್ತಿಲ್ವಾ? ಗೊತ್ತಿಲ್ಲ. ಅಲ್ಲಿ ಭಗವಂತ ನಮ್ಮನ್ನು ನೋಡ್ತಾ ಇದ್ದಾನೆ, ಅಬ್ಸರ್ವ್ ಮಾಡ್ತಿದ್ದಾನೆ ಅನ್ನೋದು ಗೊತ್ತಿಲ್ಲ. ನಗ್ತಾನೆ ಭಗವಂತ ನಮ್ಮನ್ನು ನೋಡಿ, ಇದೇ ನಿಂಗೆ ಮುಂದೆ ಉದಕಿ ಹಬ್ಬ ನೋಡ್ಕೊ ಅಂತ. ಹಾಗೆ ಪುಣ್ಯ ಅಂದ್ರೇನು, ಪಾಪ ಅಂದ್ರೇನು ಅಂತ ಚೆನ್ನಾಗಿ ಇದರಲ್ಲಿ ವೇದಗಳಲ್ಲಿ ತಿಳಿಸಿದ್ದಾರೆ. ಇಷ್ಟು ಅರ್ಥ ಮಾಡಿಕೊಂಡ್ರೆ ಸಾಕು, ನಾವು ತಪ್ಪು ಮಾಡಿದ ಸಂಖ್ಯೆ ಕಡಿಮೆ ಆಗ್ತಾ ಹೋಗುತ್ತೆ. ಯಾಕೆಂದರೆ ಕರ್ಮ ರಿಟರ್ನ್ಸ್, ನಾವೇನೇನು ತಪ್ಪು ಮಾಡಿರ್ತೀವಿ, ಏನೇನು ಕೆಟ್ಟ ಕೆಲಸ ಮಾಡಿರ್ತೀವಿ ಎಲ್ಲ ತಿರುಗಿಸಿ ನಾವು ಅನುಭವಿಸ್ಲೇಬೇಕು. ಇಲ್ಲ ನಮಗೆ ಬಿಡುಗಡೆನೇ ಇಲ್ಲ, ಈ ಸಂಸಾರ ಚಕ್ರದಿಂದ ಬಿಡುಗಡೆ ಇಲ್ಲವೇ ಇಲ್ಲ. ಅದನ್ನು ಮುಖ್ಯವಾಗಿ ನಾವು ತಿಳಿದುಕೊಳ್ಬೇಕಾಗತ್ತೆ. ಧನ್ಯವಾದಗಳು.